ಹೆಲೋ ಗಾಯ್ಸ್, ಹೇಗಿದ್ದೀರಾ? greenworld ಚಾನೆಲ್ಗೆ ಸ್ವಾಗತ. ಯೂಟ್ಯೂಬ್ ಚಾನೆಲ್ನಲ್ಲಿ ಇದು ನನ್ನ ಫಸ್ಟ್ ವಿಡಿಯೋ. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ಈ ಚಾನೆಲ್ನಲ್ಲಿ ಗಾರ್ಡನಿಂಗ್ಗೆ ಅಂದರೆ ಮನೆಯಲ್ಲಿಯೇ ತರಕಾರಿ ಮತ್ತು ಹೂಗಳನ್ನು ಹೇಗೆ ಬೆಳೆಸಬಹುದು ಎಂಬ ವಿಡಿಯೋವನ್ನು ಹಾಕ್ತೇನೆ. ನಿಮ್ಮ ಮನೆಯಲ್ಲಿ ಬೆಳೆಸುವುದು ಎಷ್ಟು ಸುಲಭವೆಂಬುದನ್ನು ನೀವೇ ನೋಡಿ. ಇಂದಿನ ವಿಡಿಯೋದಲ್ಲಿ ಹೀರೆಕಾಯಿ ಸುಲಭವಾಗಿ ಹೇಗೆ ಬೆಳೆಸಬಹುದು ಎಂಬುದನ್ನು ಸೊಗಸಾಗಿ ವಿವರಿಸುತ್ತೇನೆ. ಒಂದು ಹನ್ನೆರಡರಿಂದ ಹದಿನೈದು ಇಂಚು ಗುಂಡಿ ತೋಡಿ ಅದಕ್ಕೆ ಹಟ್ಟಿ ಗೊಬ್ಬರ ಅಥವಾ ಯಾವುದೇ ಗೊಬ್ಬರವನ್ನು ಹಾಕಿ ಬೀಜ ಬಿತ್ತನೆ ಮಾಡಿ. ಅದರ ಮೇಲೆ ಸ್ವಲ್ಪ ಮಣ್ಣನ್ನು ಹಾಕಿ ಐದರಿಂದ ಆರು ದಿನಗಳಲ್ಲಿ ಮೊಳಕೆ ಬರುತ್ತದೆ. ಸ್ವಲ್ಪ ದೊಡ್ಡದಾದ ನಂತರ ಪುನಃ ಗೊಬ್ಬರ, ಹಟ್ಟಿ ಗೊಬ್ಬರ ಅಥವಾ ಯಾವುದೇ ಗೊಬ್ಬರವನ್ನು ಹಾಕಿ ಬೆಂಬಲಕ್ಕಾಗಿ ಚಪ್ಪರ ಹಾಕಿ ಮೂರು ನಾಲ್ಕು ವಾರಗಳಲ್ಲಿ ಹೂಗಳು ಬಿಡುತ್ತವೆ. ಹೂ ಬಂದ ನಂತರ ಎಂಟರಿಂದ ಹತ್ತು ದಿನಗಳಲ್ಲಿ ಹೀರೆಕಾಯಿ ತಯಾರಾಗುತ್ತವೆ. ನೀವು ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಫಸಲು ಬಂದಿದೆ. ಹೀಗೆ ಸರಳವಾಗಿ ನೀವು ಮನೆ ತೋಟದಲ್ಲಿ ಹೀರೆಕಾಯಿ ಬೆಳೆಯಬಹುದು. ಇದು ಆರೋಗ್ಯಕರವೂ ಹೌದು, ಖರ್ಚು ಕಡಿಮೆಯೂ ಹೌದು. ನಮ್ಮ ಮನೆಗೆ ಬೇಕಾದ ತರಕಾರಿಗಳನ್ನು ನಾವೇ ಬೆಳೆಸಿದರೆ ಅದರಲ್ಲಿ ಸಿಗುವ ಖುಷಿಯೇ ಬೇರೆ ಅಲ್ವಾ ಫ್ರೆಂಡ್ಸ್? ನಿಮಗಾಗಿ ಒಂದು ಹಸಿರು ಜಗತ್ತು. ಮುಂದಿನ ವಿಡಿಯೋದಲ್ಲಿ ಬೀಜ ಬಿತ್ತನೆಯಿಂದ ಹಿಡಿದು ಫಸಲು ಬರುವ ತನಕದ ಸಂಪೂರ್ಣ ವಿಡಿಯೋವನ್ನು ಹಾಕಲು ಪ್ರಯತ್ನಿಸುತ್ತೇನೆ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಶೇರ್ ಮಾಡ್ತೀರಾ ಅಂದರೆ ನನಗೆ ಇನ್ನಷ್ಟು ಪ್ರೇರಣೆ. ಧನ್ಯವಾದಗಳು.